ಗಾಯತ್ರಿ, ಗಾಯತ್ರಿ.
ಏನವ?
ಮಗ, ಬಾಡಿಗೆ ಮನೆ ನೋಡಕ್ ಹೋಗಿದ್ದ. ಅವ ಅಕ್ಕಂಗೆ ಹೇಳಿದೆ ಅನ್ನಲ್ಲ, ಅದಕ್ಕೆ ಇವಳನ್ನು ಸುನೀತನ ಕರ್ಕೊಂಡೋಗಿ ನೋಡ್ಕೊ ಬಂದು ಮನೆ ಒಪ್ಪಿಗೆ ಆಗದೇವ. ಭಾನುವಾರಕ್ಕೆ ಆರೋಗ್ಸಕ್ಕೆ ಹೋಗಕ್ಕೆ ಅದಕ್ಕೆ ಹೇಳಕ್ಕೆ ಅಂತ ಬಂದೆ ಕಣವ. ಹೇಳ ನಿಮ್ಮ ಅತ್ತೆ.
ಹೊಲ್ತಕ್ ಹೋಗೋದೆ.
ಯಾಕೆ ಸಪ್ಕಿದೆಯಲ್ಲ, ಏನಾಯ್ತವ?
ಅಯ್ಯೋ ಏನೋ ನನ್ನ ಹಣೆ ಬರುವ ಸರಿಲ್ಲ ಬಿಡವ. ಅಲ್ಲ ಕಣವ, ನಾನು ಏನಾದ್ರು ಹೇಳಿದ ನಾನು? ಒಳ್ಳೆ ನಮ್ಮ ಅತ್ತೆ ಒಳ್ಳೆ ಅನ್ಯಾಯವಾಗಿ ಬರೀ ದೂರದೇ ಐತಲ್ಲ. ಥೂ, ನಿಜಕ್ಕೂ ಹೊಸಿ ಬೇಜಾರಾಯ್ತಿಲ್ಲ ಕಣವ ನನಗಂತುವೆ. ಸಖತ್ ಬೇಜಾರಾಯ್ತದೆ. ಏ ನಾವೇ ಸರಿಯಾಗಿ ಕರ್ಮಗೇಡಿಗಳು ಅನ್ಸ್ಬಿಟ್ಟದ ನನಗಂತುವೆ. ನಾನು ಏನಾರು ಹೇಳಿದ್ನವ ನಿನಗೆ? ನಿನ್ಗಾರಿ ಅವ್ರಿಗಾರಿ ಯಾವ್ದಾರ ನನ್ನ ಸುದ್ದಿ ಮಾತಾಡಿದ ನಾನು? ನಾನು ನನ್ನ ಗಂಡನಿಗೆ ಹೇಳ್ಕೊಟ್ಟಿದ್ದಾರಂತೆ ಚಾಡಿಯ. ಅವ್ವ ನಿಮ್ಮವ್ವ ಬೇಡ ಅಂತ ಹೋಗಿ ನಮ್ಮ ಅವ್ವನ ಕೊಟ್ಟೆ, ನನ್ನ ನಾದ್ನಿ ಕೊಟ್ಟೆಲ್ಲ ಹೇಳದೆ ಮನೆ ಕಟ್ಕೋಬೇಡಿ ಹೊಲ್ತಾವ ಅಂದ್ಬಿಟ್ಟು. ಅದಕ್ಕೆ ನೀನು ಹೇಳಿರೋದಕ್ಕೆ ಅವರು ಹಿಂಗೆ ನನ್ನ ಮಗ ಕೂಡ ಜಗಳಕ್ಕೆ ಬಿದ್ದಿದ್ದು ಹಂಗೆ ಹಿಂಗೆ ಅನ್ಕೊಂಡು ಏನು ಹೊಸಿ ಎಲ್ಲ ಕಣವ ರಂಪ ತಕೊಂಡ್ ಕುಂತಿದ್ದ ಮತ್ತೆ.
ಅಲ್ಲ ಕಣ್ ಮಗ, ನೀನು ಯಾಕೆ ಕೇಳಿಗೆವ? ನೀನು ಯಾವ್ದನ್ನು ಹೇಳಿಲ್ವಲ್ಲ, ನೀನು ಒಳ್ಳೇದು ಮಾತಾಡಿಲ್ಲ, ಕೆಟ್ಟದ್ದು ಮಾತಾಡಿಲ್ಲ, ಅದಕ್ಕೆ ಹಂಗೆ ಅನ್ಕೋತೀನಿ. ಮತ್ತೆ ಗಂಡ ಕೇಳಕ್ ಹೋಗಿತ್ತು, ಹೇಳೋದಕ್ಕ ನಾನು ಕೇಳಬೇಡಿ ಅಂತ.
ಅಯ್ಯೋ ಅವ್ರು ಸುಮ್ಮನಿರ ಅವ್ರು ಸುಮ್ಮನಿರಕ್ಕಿಲ್ಲ ಕತೆ. ಅವರಿಂದ ಒಳ್ಳೆ ನಮಗೆ ನೆಮ್ಮದಿ ಇರಕ್ಕಿಲ್ಲ ಕಣವ. ಅವ್ರೇನೋ ಮಾಡೋದು ಮಾಡ್ಬಿಡ್ತಾರೆ. ಈಗ ಏನಂತಾರೆ ಗೊತ್ತಾ, ನಮ್ಮೇ ಕೇಳ್ತಾರೆ. ಸುಮ್ಮನೆ ಎಣ್ಣೆ ಹೋಗಿ ಎಣ್ಣೆ ಹೋಗಿ ನಾವು ಮಾತಾಡ್ಸ್ಕೋಬೇಕು. ಥೂ, ನನಗಂತೂ ಹೊಸಿ ಬೇಜಾರಾಯ್ಕಿಲ್ಲ ಕಣವ. ನನಗಂತೂ ಸಖತ್ ಬೇಜಾರಾಯ್ತದ ನನಗೆ ಅತ್ತಗೆ. ಏನು ಕತೆ ಕಾಣೆ ಕತೆ ಹೋಗು. ನಾನು ಚಾಡಿ ಹೇಳ್ಕೊಟ್ಟಿನಿ ಹೇಳ್ಕೊಟ್ಟಿನಿ ಅಂತಾರಲ್ಲ, ನಾನು ಯಾಕೋ ಚಾಡಿ ಹೇಳ್ಕೊಡನೆ? ನನ್ನ ಗಂಡಂಗೆ ಚಾಡಿ ಹೇಳ್ಕೊಡ್ಬೇಕಾ? ಎಳೆ ಮಗುವ ಏನು ಗೊತ್ತಾಯ್ಕಿಲ್ವ ಅವ್ರಿಗೆ? ಸುಮ್ಮನೆ ಇಲ್ದೋದನ್ನ ಮಾತಾಡ್ಕೊಂಡು ಮಾತಾಡ್ಕೊಂಡು ಇವರು ಬರೀ ಇದೇ ಒಂದು ಅಭ್ಯಾಸ ಆಗೋಗಾರೆ ಮಾತಾಡಿ ಮಾತಾಡಿ ಕಣವ. ನನಗಂತೂ ಭಾಳ ಬೇಜಾರಾಯ್ತದೆ.
ಆಯ್ತು ಸುಮ್ಮನಿರವ, ಸುಮ್ಮನಿರು, ಆಯ್ತು ಬೇಜಾರು ಮಾಡ್ಕೋಬೇಡ, ಸುಮ್ಮನಿರು. ಅಯ್ಯೋ ನಾವು ಇರುತ್ತಲ್ವ ಮಾತಾಡ್ತಾರೆ, ನಾವು ಇಲ್ದೋದ್ರೆ ಯಾಕೆ ಮಾತಾಡೋರು? ಅದಕ್ಕೆ ಆದಷ್ಟು ಬೇಗನೆ ಹುಡುಕ್ಬೇಕು ಅಂದ್ಬಿಟ್ಟೆ, ಹುಡುಕ್ತು. ಅದಕ್ಕೆ ಭಾನುವಾರ ದಿವ್ಸಕ್ಕೆ ಬಂದು ಸೇರ್ಕೊಳ್ಳಿ ಅಂತ ಅಂದವ್ರೇವ. ಅದಕ್ಕೆ ಹೋಗೋದ ಅಂದ್ಬಿಟ್ಟು ಕಣವ.
ಮನೆ ಚೆನ್ನಾಗಿದ್ದದ? ಎಷ್ಟು ಬಾಡಿಗೆ?
ಮನೆ ಚೆನ್ನಾಗದೇವ, ಗಾರೆ ಘಟನೆ ಎಲ್ಲ ಅದೇ. ಮನೆ ಮುಂಗಡೆ ನಲ್ಲಿ ಅದೇ, ಎಲ್ಲ ನೀರು ಮಾತ್ರ ಒಳಗೆ ಬರೋಕಿಲ್ಲ, ಒಟ್ಟು ಹಿಡ್ಕೋಬೇಕು. ಬೀದಿಲಿ ನಲ್ಲಿ ಅದೇ, ಹೆಂಗೆ ಇಟ್ಕೊಳ್ಳಿ, ಇನ್ನು ಮನೆ ತವ ಇರ್ತಾಳಲ್ಲ. ಇನ್ನು ಇನ್ನೆಲ್ಗೆ ಇನ್ನೆಲ್ಗೆ ಹೋದವು ಹೆಂಗೋ. ನೀರಿರೋದು ನೋಡಿದೆ ಎರಡು ಸಾವಿರ ಅಂತೆ. ಇದು ನೀರಿಲ್ಲ, ಅದಕ್ಕೆ ಒಂದು ಸಾವಿರದ ಮುನ್ನೂರು ಕೊಡಿ ಅಂತ ಅಂದ್ರು ಅವರು. ನಾನು ಇನ್ನೊಂದು ನೂರು ರೂಪಾಯಿ ಕಮ್ಮಿ ಮಾಡಿ ಸಾವಿರದ ಇನ್ನೂರು ಕೊಡ್ತೀನಿ ಅಂದೆ. ಕರೆಂಟ್ ಬಿಲ್ ಗಿರೆಂಟ್ ಬಿಲ್ ನಾವೇ ಕಟ್ಕೋಬೇಕಂತೆ ಹಂಗಂತ ಅಂದವ್ರೆ. ಏನು ಎಲ್ಲ ಸರಿ ಒಂದುವರೆ ಸಾವಿರ ಆಗ್ಬೋದು, ಆದ್ರೆ ಆಯ್ತದೆ. ಇನ್ನೇನು ಮಾಡಿಯವ? ಸುಮ್ಮನೆ ನಮ್ಮಿಂದ ನೀವು ಹೊಡೆದ ಬೇಡ, ನಾವು ಹೋಯ್ತೀವಿ. ನೀವು ಯಾಕೆ ನೀವು ಮಕ್ ಮುನ್ಸ್ ಮಾಡ್ಕೊಂಡು ಏನು ಮತ್ತೆ ಕೊಟ್ಟೆ ಅಚ್ಚುಕಟ್ಟಾಗಿ ಏನು ನಗಿತ ಹೆಂಗಿದ್ದೆ ಹಂಗಿರವ. ಹೆಂಗೋ ನೀನು ನೆಮ್ಮದಿಯಾಗಿರು, ನಮ್ಗೆ ಅಷ್ಟೇ ಸಾಕು.
ನಾನು ಏನವ ಮಾಡಿದನು, ನಾನು ಏನು ಮಾತಾಡಕ್ಕಿಲ್ಲ, ಏನು ಬಿಡಕ್ಕಿಲ್ಲ. ಸುಮ್ಮನೆ ನನ್ನ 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 ಅನ್ಕೊಂಡು ಸುಮ್ಮನೆ ದೂರ್ತಾರಲ್ಲ. ನಾನು ಏನು ಮಾಡೋಣ ಹೇಳು ಮತ್ತೆ? ಏನಾದ್ರು ತಪ್ಪಿದ್ರೆ ಬೇಕಾದ್ರೆ ಉಗಿಸ್ಕೊಳ್ಳೋದ, ಉಗುರು ಉಗಿಲಿ ಏನಾದ್ರು ತಪ್ಪು ಮಾಡಿವೆಲ್ಲ ಅಂತ. ಆ ವಿಷಯನೇ ಗೊತ್ತಿಲ್ಲ, ಗೊತ್ತಿಲ್ಲದ ವಿಷಯ ಎಲ್ಲ ನಾನು ಒಪ್ಕೊಳಕ್ಕಾಗದ. ಸುಮ್ಮ ಸುಮ್ಮನೆ ಹಿಂಗೆ ಆಡ್ತಾರಲ್ಲ, ಬೇಜಾರಾಕಿಲ್ವವ?
ಮಾತಾಡ್ಕೊಂಡ್ರು ಮಾತಾಡ್ಕೊಳ್ಳಿ, ಸುಮ್ಮನಿರು ಗೊತ್ತಾದಲ್ಲಿ ಮತ್ತೆ.
ಹಂಗನ್ನು ಹಂಗನ್ನು ಬನ್ನಿ ಅಂದ್ಬಿಟ್ಟು ನಾನು ಬತ್ತೀನಿ, ಒಳಗೆ ಹೋಗಿರ್ತೀನಿ. ಹಂಗನ್ನು ನೀನು ಕರಿ.
ನೀನಿದ್ರೆ ನೀರವ, ನೀನಿರ್ಬೇಡ್ದು ಅಂತ ಅಂದಿದ್ದ ಇರು.
ಅವ್ವ ಕಾಪಿ ಮಡಿಕ ಬರ್ತೀನಿ, ಕೂತಿರಿ.
ಹ್ಞೂ ಆಯ್ತು ಹೋಗು. ಬೀಗ್ತೇಮ ಎಲ್ಲೋಗಿದ್ರಿ?
ಎಲ್ಲೂ ಇಲ್ಲ, ಇಲ್ಲೇ ಹೋಗಿದೆ, ಕೆಲಸ ಇತ್ತು ಅದಕ್ಕೆ ಹೋಗಿದೆ.
ಬಿತ್ತಮ್ಮ, ಇದು ನಾವು ಪಕ್ಕದೂರಲ್ಲಿ ಬಾಡಿಗೆ ಮನೆ ನೋಡ್ಕೊಂಡ್ವಿ. ಭಾನುವಾರ ದಿವಸ ಹೊಸ ಮನೆ ಮನೆಗೆ ಹೋಗ್ಬೇಕು ಬಾಡಿಗೆ ಮನೆಗೆ. ಬಂದ್ಬಿಡಿ, ಒಂಚೂರು ಹಾಲು ಉಕ್ಸ್ಬೇಕು, ಬಂದ್ಬಿಡಿ ಬಿತ್ತಮ್ಮ. ಅದಕ್ಕೆ ಕರೆಕೆ ಅಂತ ಬಂದೆ ಕತೆ.
ಅಯ್ಯೋ ಸಿಕ್ತಾ ಬಾಡಿಗೆ ಮನೆ? ಎಷ್ಟು ಬಾಡಿಗೆ?
ಅಡ್ವಾನ್ಸ್ ಒಂದು ಹದಿನೈದು ಸಾವಿರ, ಬಾಡಿಗೆ ಸಾವಿರದ ಮುನ್ನೂರು ರೂಪಾಯಿ. ಕರೆಂಟ್ ಚಾರ್ಜಲ್ಲಿ ನಾವೇ ಕಟ್ಕೋಬೇಕು.
ಮನೆ ಚೆನ್ನಾಗಿದ್ದದ?
ಹ್ಞೂ ಚೆನ್ನಾಗಿದೆ, ಪರವಾಗಿಲ್ಲ, ಸಾಕು ನಮಗೆ, ಸಾಕಾಯ್ತದೆ ಕಣ್ಬಿತ್ತಮ್ಮ.
ಹಂಗಾರೆ ಯಾವಾಗ ಹೋದಿರಿ?
ಭಾನುವಾರ ದಿವಸಕ್ಕೆ ಹಾಲು ಉಕ್ಸಕ್ಕೆ ಅಂದ್ಬಿಟ್ಟು ನಾಳೆ ಕೆಲವ ಹೋಗಿ ತಗೊಂಡೋಗಿ ಎಲ್ಲ ಮಡಿಕತ್ತೀವಿ ಪಾತ್ರೆ ಪಗಡೆಲ್ಲನೂ. ಮಡಗ್ಬಿಟ್ಟು ಭಾನುವಾರ ದಿವಸ ಹಾಲು ಉಕ್ಸ್ಕೊಳ್ಳೋದ ಅಂತ ಅಷ್ಟೇ, ಇನ್ನೇನು ಇಲ್ಲ. ಅದಕ್ಕೆ ಕರೆಯಕ್ಕೆ ಅಂತ ಬಂದೆ. ಗಾಯತ್ರಿ ನೀವು ಎಲ್ಲ ಬನ್ನಿ, ಬರೀರಿ.
ಅಡ್ವಾನ್ಸ್ಗೆ ಹೆಂಗೆ ಮಾಡ್ಕೊಂಡ್ರಿ?
ಅಯ್ಯೋ ಹೆಂಗೋ ಮಾಡ್ದು, ಇನ್ನೇನು ಮಾಡಿರಿ. ನನ್ನ ನನ್ನ ಸೊಸೆವು ವಾರ ಜುಮ್ಕಿದ್ದು ಅವ್ರ ಅಪ್ಪನ ಮನೆ ಪಾಪ ಮಾಡಿಸ್ಕೊಟ್ಟಿದ್ರು. ಅವಳೇ ಬುಡ್ಸ್ಕೊಳಕಾಯ್ತದೆ, ಮುಡ್ಬಿಟ್ಟು ಕೊಡೋದ ಕಣತೆ ಅಂದ್ಲು, ಅದಕ್ಕೆ ಕೊಟ್ಟು.
ಅಯ್ಯೋ ಬೇಜಾರು ಮಾಡ್ಕೋಬೇಡಿ ಕಣ್ಬಿಟ್ಟೆಮ್ಮ, ನನ್ನ ಮಗನಿಗೂ ಕಷ್ಟ ಅಲ್ವ್ರ, ಅವನಿಗೂ ದುಡ್ಡು ಕಾಸಿಗೆ ಪರ್ದಾಡ್ತಾನೆ. ಇನ್ನು ಹೆಣ್ಣು ಕಳಿಸ್ಬೇಕು, ಈಗ ಹೆಣ್ಣಿಗೆ ಅಚ್ಚುಕಟ್ಟಾಗಿ ಮಾಡಿ ಕಳಿಸ್ಬೇಕಲ್ಲ, ಪರ್ದಾಡ್ತಾನೆ. ಇಲ್ಲ ನಾನು ಹೇಳೋನು ಬೇಕಾದ್ರೆ ಕೊಡು ಅಂತ, ತಪ್ಪು ತಿಳ್ಕೊಬೇಡಿ ನೀವು.
ಅಯ್ಯೋ ಯಾವ ತಪ್ಪು ನೆಪ್ಪು ಏನು ಬೇಡ ಬಿತ್ತಮ್ಮ, ಸರಿಯಾ? ಸುಮ್ಮನಿರಿ. ಏನು ನೀವು ಬತ್ತಾಗೋಯ್ತವ ಹೆಂಗಿದ್ರಿ ಈಗ ಇಷ್ಟು ಇಸ್ಕೊಂಟವ ಹಂಗೆ ನನ್ ಮಗಿತವ ಇರೋದು ಕಲೀರಿ ಅಷ್ಟೇ ಸಾಕು ನಮ್ಗೆ. ಇನ್ನೇನು ಬೇಡ ಕಣವ, ಇನ್ನೇನು ಬೇಡ. ನೀವು ಕೊಡ್ನಿಲ್ಲ ಬುಡ್ನಿಲ್ಲ, ನೀವು ಮಾಡಿಲ್ಲ ಮುಟ್ನಿಲ್ಲ ಅನ್ನಕ್ಕಿಲ್ಲ. ಈಗ ಹೆಂಗೆ ಹೋಯ್ತಾ ಬತ್ತಾ ಇದ್ರ ಪ್ರೀತಿಯಿಂದ ಹಂಗಿರಿ. ಆಮೇಲೆ ನಮ್ಮಿಂದ ನಿಮ್ಮ ಮನೇಲಿ ಜಗಳ ಡ್ಯೂಟಿ ಆಗೋದು ಬೇಡ. ಚೆನ್ನಾಗಿರಿ ಅತ್ತೆ ಸೊಸೆಯರ್ ನೀವು.
ನಿಮ್ಮ ಮಗಳು ಹೇಳುದ್ಲಾ ಜಗಳ ಆಡ್ದು ಅಂತ?
ಅಯ್ಯೋ ಇಲ್ಲ ಕಣ್ ಬಿತ್ತಮ್ಮ, ಯಾಕೆ ಹೇಳವಳು ನನ್ನ ಮಗಳು, ನನ್ನ ಮಗಳು ಅಂತ ಬುದ್ಧಿ ಕಲ್ತಿಲ್ಲ, ಇಲ್ಲಿಂದ ಅಲ್ಲಿಂದ ಗಂಟಕ ಬುದ್ಧಿಯ ನಾನು ಹೇಳಿದ ಕಣ್ ಬಿತ್ತಮ್ಮ. ಅಯ್ಯೋ ಪಾಪ ಈಗ ನಿಮಗೂ ಯಾರ ನಾವು ನಿಮ್ಮ ಕಷ್ಟ ಅರ್ಥ ಮಾಡ್ಕೋಬೇಕು. ಪಾಪ ನನ್ನ ಹಳ್ಳಿ ಮೈನವೇ ಮಾಡೋದು ಇಲ್ಲಿ ಗಂಟ್ಲು ಏನು ಮಾಡಿಲ್ಲ ಅನ್ನಂಗಿಲ್ಲ. ಯಾ ಅವ್ರನ್ನ ಅವ್ರನ್ನ ಅನ್ಕೊಂಡು ಅವ್ರ ಜೀವತ ಗೀತ ಕುತ್ಕೊಳಕ್ಕಾಗ್ತದ? ಹೆಂಗೋ ಅಚ್ಚುಕಟ್ಟಾಗಿರೋ ಸಿಕ್ತು ನಮಗೂ. ಹತ್ರಲ್ಲಿದ್ರೆ ಹತ್ರದಲ್ಲಿದ್ರೆ ಅಡ್ಕನಾತ ಅಂತ ದೂರದಲ್ಲಿ ಹೆಂಗೋ ಕಾಲ ಕಳ್ಕೊ ಹೋಯ್ತೀವಿ ಸುಮ್ಕಿರಿ, ಹೆಂಗೋ ನೆಮ್ಮದಿಯಾಗಿ ಇರ್ತೀವಿ. ನೀವು ಚೆನ್ನಾಗಿರಿ, ಬನ್ನಿ. ಶನಿವಾರಲೇ ಬಂದ್ಬಿಡಿ, ಹೋಗೋಕ್ಕಾಯ್ತದೆ. ಭಾನುವಾರ ಒತ್ಲಂತೆ ಹಾಲು.
ಅಯ್ಯೋ ಬಿಡಿ, ನೋಡಕ್ಕಾಯ್ತದೆ. ಇನ್ನು ನಾಯಿ ಕಂಟವ ಬದುಕಿರೋದ. ಬೇಜಾರು ಮಾಡ್ಕೋಬೇಡಿ ಕಣ್ಬಿಟ್ಟೆಮ್ಮ ನೀವು. ಅಯ್ಯೋ ಇವಮ್ಮ ಹಿಂಗೆ ಅಂದ್ಲಲ್ಲ, ಹಿಂಗೆ ಮಾತಾಡೋದ್ಲಲ್ಲ ಅಂತ ನೀವು ಬೇಜಾರು ಮಾಡ್ಕೋಬೇಡಿ. ನಮ್ಮ ಕಷ್ಟನೂ ಅರ್ಥ ಮಾಡ್ಕೊಳ್ಳಿ. ಈಗ ನನ್ನ ಮಗ ಯಾರಿಗೆ ಅಂತ ಮಾಡೋಣ ಬಿಟ್ಟೆಮ್ಮ, ಯಾರಿಗೆ ಅಂತ ಮಾಡೋಣ ಹೇಳಿ? ಹೊಟ್ಟೆ ಉರಿದು ಬೆಂಕಿ ಆಯ್ತದೆ. ಆಳಗರಿ ಮುಂಡೆ ಮಗ ನೋಡಿದ್ರೆ ಒಸಿ ಹೊಟ್ಟೆ ಉರಿಯಕ್ಕಿಲ್ಲ. ಏನು ಒಂದಾದರೆ ಹೆಂಗಾರು ಮಾಡ್ತಾನೆ, ಹನ್ನೆರಡು ಇಪ್ಪತ್ತು ಅವನೇ ಅಂಬರ್ಸ್ಕೊ ಮಾಡ್ಬೇಕಲ್ಲ ಬಿಟ್ಟೆಮ್ಮ. ಅದಕ್ಕೆ ನಾನು ಬೇಜಾರಾಯಿತು. ಆಮೇಲೆ ನಮ್ಮ ಬಾದಿರಟ್ಟಿಯವರು ಮನೆಯ ಕಟ್ಕೊಳ್ಳೋದು ಬೇಡ ಅಂತ ಬಾಯ್ಬಿಟ್ಟು ಹೇಳಿದ್ರು. ನೋಡಿ, ನಾನೇನು ಇಲ್ದೋದು ಹೇಳಿದಾನ, ಇವನು ನನಗೂ ಜಗಳಕ್ಕೆ ಬಂದಾನೆ. ನಿಮ್ಮ ಅಗ್ಗೆಗಳು ಹೇಳಿದಾಳೇನೋ ಅನ್ಕಡೆ ನಾನು. ಈಗ ಗೊತ್ತಾಯ್ತು ನಮ್ಮ ಹೊಟ್ಟೆಯವ್ರು ಹೇಳೋರೆ ಅಂತ ವಾಲ್ತವಂಗಂದ್ರು. ಅವಳೆಲ್ಲ ಹೇಳಿರೋದು ನಾನು ಅಂತ. ನನಗೆ ಬೇರೆ ಬೇಜಾರಾಗೋಯ್ತು. ನಾವು ನಾವು ಜಗಳಾಡ್ಕೊಂಡು ಕೂತ್ಕೊಳಕ್ಕಾಗದ ಮನೇಲಿ ಗಂಡಸರು ಹೊರ್ಗಡೆಯಿಂದ ಬರೋ ಗಂಡಸ್ಗೆ ನೆಮ್ಮದಿ ಬೇಡ ಬಿಟ್ಟೆಮ್ಮ. ನಮ್ಮ ಹೊಟ್ಟೆ ನಂಗೆ ಅಂದ, ಅವಳಿಗೂ ಹೇಳೇ ಇಲ್ಲ ಅವಳು, ನಾನು ಹೇಳಿದ್ದು ಅಂತ.
ಅದಕ್ಕೆ ಕಂಡ್ಬಿಟ್ಟೆಮ್ಮ.
ಅಯ್ಯೋ ನನ್ನ ಮಗಳು ಆಗ ಬುದ್ಧಿ ಕಲ್ತಿದ್ಲು, ತಂದಾಕ್ತಿದ್ಲು, ಅವೆಲ್ಲ ಇತ್ತು, ಇಲ್ಲ ಅಂತ ಹೇಳಕ್ಕಿಲ್ಲ. ಮುನ್ಸ ಒಂದು ಸ್ವಲ್ಪ ಬದಲಾವಣೆ ಆದಮೇಲೆ ನಂಬ ನಂಬೇಕನ್ಬಿಡ್ತೀವ. ನನ್ನ ಮಗಳು ಈಗ ಮೊದ್ಲಂಗಿಲ್ಲ, ಅಚ್ಚುಕಟ್ಟಾಗ ಅವಳೆ ಚೆನ್ನಾಗಿರವ. ಹೆಂಗೋ ನನ್ನ ಮಗನ ಜೀವನ ಯಾಕೊಟ್ಟೋಯ್ತು, ನನ್ನ ಮಗಳ ಜೀವನ ಚೆನ್ನಾಗಿರ್ಲಿ ಅಂತ ಆ, ಆಸೆ ಮಾಡ್ತೀನಿ ನಾನು. ಚೆನ್ನಾಗಿರಿ ನೀವು.
ಅಯ್ಯೋ ಯಾಕೆ ಮನೆ ಖಾಲಿ ಮಾಡಿ ಅಂತಿದ್ರ? ಇಲ್ಲೇ ಇರೀವ್ರಿ. ಅದಕ್ಕೆ ಹಿಂಗೆ ಹೋಗದ ಹೋಗದ ಅನ್ಕೊಂಡು ಹಿಂಗೆ ಬೇರೆ ಊರಲ್ಲಿ ಮಾಡ್ಕೊತಾ ಇದ್ದೀರಿ.
ಅಯ್ಯೋ ಬೇಡ ಸುಮ್ಕಿರಿ, ನಮಗೆ ಕೆಲಸಕ್ಕೆ ಹೋಗೋಕ್ಕೆ ಬರೋಕ್ಕೆಲ್ಲವ ಸರಿ ಆಯ್ತದೆ. ಆಮೇಲೆ ಅವಳಿಗೂ ಮೈಸೂರಿಗೆ ಹೋಗೋಕ್ಕೆಲ್ಲ ಹತ್ರ ಆಯ್ತದೆ. ಬಸ್ಸು ಗೀಸು ಎಲ್ಲ ಇಲ್ಲಿ ತೊಂದರೆ, ಅಲ್ಲಿ ಎಲ್ಲ ಸರಿ ಆಯ್ತಕ್ಕ, ಸುಮ್ಕಿರಿ, ಏನಿಲ್ಲ.
ಏನೋ ನಿಮ್ಮ ಅನುಕೂಲ. ಮಗ ಗಾಯತ್ರಿ, ಹ್ಞೂ ಕಾಪಿ ಕಳ್ಸ್ಕೊಡವ. ಹ್ಞೂ ಅದೇ ಬರ್ತೀನಿ. ನಿಮ್ಮ ಮಡ್ಗನ? ಬೇಡ ಬೇಡ, ಆ, ಮಡಿ ಕೊಡ ಅವನ್ಗೆ.
ಅಯ್ಯೋ ಕುಡೀರಿ ನೀವು ಹಸಿಯೇ.
ಅಯ್ಯೋ ಬೇಡಕ್ಕ ಸುಮ್ಕಿರಿ, ನನಗೆ ಯಾವ ಏನು ಬೇಡ. ಆ, ಈಗ ಕುಡಿಯೋಕ್ಕಿಲ್ಲ ನಾನು ಜಾಸ್ತಿ. ಟೀ ಕಾಫಿ ಕುಡೀರಿ ನೀವು, ಕುಡೀರಿ. ಆಗಾಗ ಬತ್ತೇರಿ, ಹೋಗ್ಬಿಟ್ಟು ಅಂದ್ಬಿಟ್ಟು ಸುಮ್ಮನಾಗ್ಬಿಡಿ. ಆಗಾಗ ತಿರಿಕಂಡ್ ತಿರಿಕಂದು ಬತ್ತೇರಿ.
ಅಯ್ಯೋ ಬರ್ದಾನೆ ಹೋಗ್ದಾನೆ ಇರಕ್ಕಾಗ, ಸುಮ್ಕಿರಿ ಬರ್ತೀವಂತೆ. ಕೆಲ್ಸಕ್ಕೆ ಹೋಯ್ತಾ ಇರ್ತೀನಿ, ಅವಳಿಗೂ ಬಟ್ಟೆ ಬರೆ ಒಲೆದಿರ್ತದೆ, ಯಾವಾಗಾರ ಒಂದು ಬಿಡ್ಸಿಕ್ಕಿದ್ರೆ ಬರ್ತೀವಿ ಬಿಡುವಾದ್ರೆ.
ಸರಿ ಕಣ್ಬಿಟ್ಟಮ್ಮ, ನಾನು ಒಂಚೂರ ಕರಿಗೊಸಿ ಹುಲ್ ಕಿತ್ಕೊ ಬರ್ಬೇಕು, ಓಟ್ ಬರ್ತೀನಿ. ಹ್ಮ್, ಸರಿ ಕಣ್ಬಿಟ್ಟಮ್ಮ, ಬರ್ತೀನಿ. ಯಾರು ಕಾಳಿಗೆಳಿನಿ ಆಳಸ್ಕ ಬರ್ತೀನಿ.
ಹಾಂ ಸರಿ ಬಿಡ್ತೇವೆ, ಆಯಿತು, ಓಟ್ ಬರಗಿ.
ಕಾಫಿ ಕುಡಿದ್ಬಿಟ್ಟೋಗಿ.
ಹಾಂ ಕುಡಿತೀನಿ ಕುಡಿತೀನಿ.
ಮಾತಾಡ್ಸುದ್ಲತ್ತೆ?
ಓ ಮಾತಾಡ್ಸ್ತು ಕಣವ, ನಿಮ್ಮ ಮಾವ ಹೇಳ್ತಂತೆ, ಅವಳು ಹೇಳಿರೋದಲ್ಲ ನಾನು ಹೇಳಿರೋದು ಅಂತ ಹೇಳ್ತಂತೆ. ಈಗ ಹಂಗಂದ್ಲು ಅವ್ರ ಮಾವಂಗಂತು ಅಂತ. ಅಯ್ಯೋ ಮಗ ಏನಾರು ಅಲ್ಲಿ ಅವ್ರು ಏನಾರು ಮಾಡ್ಕೊಳ್ಳಿ, ಪಾಪ ನಿನ್ನ ಗಂಡ ಮಕ ನೋಡಬೇಕು ನಾವು. ಸುಮ್ಮನೆ ಹಿಂಗೆ ತೊಂದರೆ ಕೊಡಬಾರ್ದು, ಟೆನ್ಷನ್ ಕೊಡಬಾರ್ದು, ಸುಮ್ಮನಿರು, ಯಾಕೂ ತಲೆಗೆಡ್ಸ್ಕೊಬೇಡ, ನಿಮ್ಮದಿಗೆ ಕಾಲ ಕಳ್ಕೊಂಡು ಹೋಗೋದು ಕಲಿ ನೀನು.
ಅಯ್ಯೋ ನಾನು ಏನು ಮಾತಾಡಕ್ಕಿರಕಂತ ಹೋಗವ, ನಾನು ಯಾಕೆ ಮಾತಾಡಕ್ಕೆ ಹೋಗಾನೆ? ನನಗೇನು ಹುಚ್ಚ ಸುಮ್ಮ ಸುಮ್ಮನೆ ಮಾತಾಡಕ್ಕೆ? ಏನು ಮಾಡಕ್ಕೆ ಮಾತಾಡ ನಾನು? ಏನು ಮಾತಾಡಿ ಏನು ಉಪಯೋಗ ಬರ್ತಿತ್ತವ? ಯಾಕೆ ಮಾತಾಡ್ಬೇಕು ಹೇಳು? ನಾನು ಏನು ಮಾತಾಡಕ್ಕಿಲ್ಲಕಂತ ಹೋಗು. ಮಾತಾಡಿ ಏನು ಉಪಯೋಗ ಇಲ್ಲ, ಇವು ಅರ್ಥ ಮಾಡ್ಕೊಳಕ್ಕಿಲ್ಲ. ಸುಮ್ಮನೆ ಮಾತಾಡಿ ನಾವು ನಿಷ್ಠುರಾಗಬೇಕಾಗ್ತದೆ ಅಷ್ಟೇ. ಏನಿಲ್ಲ ಎಂತಿಲ್ಲ, ನಾನು ಮಾತಾಡಿಲ್ಲ ಏನಿಲ್ಲ, ಮಾತಾಡಿದಿ ಮಾತಾಡಿದಿ ಅಂತ ವಾದ ಮಾಡ್ಬಿಟ್ಟು ಈಗ ಏನೋ ಮಾವ ಹೋಗಿತ್ತೇನೋ ಅದಕ್ಕೆ ನೈಸಾಗಿ ಗಾಯತ್ರಿ ಗೀತ್ರಿ ಅಂತ ಮಾತಾಡ್ತಿರೋದು. ನಮ್ಮ ಮನೆ ಬರ ಕೆಟ್ಟಾಗ ಏನಾದ್ರು ಅನ್ಸ್ಕೋಬೇಕಲ್ವಾ?
ಸಿಕ್ಕಿಲ್ಲ, ಸುಮ್ಮನಿರತ್ತಾಗೆ, ಸುಮ್ಮನಿರವ, ಇನ್ನೇನು ಮಾಡಿ ಇಲ್ಲ ಸೋಬಾಗೆ.
ಬವ್ವ ಒಳಗವಳೆ, ಬಾ ಮಾತಾಡ್ಸು. ಬಂದಿರೋದಕ್ಕೆ ಅತ್ತೆ ಅಂತಿದ್ಲು.
ಹ್ಮ್, ಸರಿ ನಡಿ ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.